ವಕ್ಫ್ ಹೆಸರಿನಲ್ಲಿ ನಮ್ಮ ಮಡಿಲ ಮಾಧ್ಯಮಗಳು, I T ಸೆಲ್ಗಳು ಹರಡಿರುವಂತಹ ಹಸಿ ಹಸಿ ಸುಳ್ಳುಗಳೇ ಎಂಥವು? ಹಲವಾರು ವರ್ಷಗಳಿಂದಾನೇ ಹೇಗೆ ವಕ್ಫ್ ಕುರಿತು ತೀರಾ ವೈಭವೀಕರಿಸಿದಂತಹ ದೊಡ್ಡ ದೊಡ್ಡ ಅಂಕಿ ಸಂಖ್ಯೆಗಳನ್ನ, ಹೋಲಿಕೆಗಳನ್ನ ತೋರಿಸಿ ಜನರನ್ನ ದಾರಿ ತಪ್ಪಿಸಲಾಗ್ತಾ ಇದೆ. ವಕ್ಫ್ ಹೆಸರಲ್ಲಿ ಮುಸ್ಲಿಮರ ವಿರುದ್ಧ ಅಸೂಯೆ ಹಾಗೂ ದ್ವೇಷವನ್ನ ಹರಡೋದಿಕ್ಕೆ ಹೇಗೆಲ್ಲ ಸುಳ್ಳುಗಳನ್ನ ಹರಡಲಾಗ್ತಾ ಇದೆ. ವಕ್ಫ್ ಹೆಸರಿನಲ್ಲಿ ಹರಡಿರುವಂತಹ ಅಂತಹ ಐದು ಪ್ರಮುಖ ಸುಳ್ಳುಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಮ ಮುಂದಿಡ್ತಾ ಇದ್ದೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯ ಏನು ಅಂತ ಕೆಳಗಡೆ ಕಮೆಂಟ್ ಮಾಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮಿಥ್ಯ ಒಂದು, ಭಾರತದಲ್ಲಿ ರಕ್ಷಣಾ ಇಲಾಖೆ ಮತ್ತು ರೈಲ್ವೇಸ್ ಬಳಿಕ ಅತ್ಯಧಿಕ ಜಮೀನಿರೋದು ವಕ್ಫ್ ಬೋರ್ಡ್ನ ಮಾಲಕತ್ವದಲ್ಲಿ. ಇದು ಕೆಲವೇ ತಿಂಗಳ ಹಿಂದೆ ನಮ್ಮ ಕೆಲವು ಮಡಿಲ ಮಾಧ್ಯಮಗಳಲ್ಲಿ ಪದೇ ಪದೇ ಕಿರುಚಿ ಕಿರುಚಿ ಆವರ್ತಿಸಲಾದಂತಹ ಒಂದು ದೊಡ್ಡ ಸುಳ್ಳು. ಎಷ್ಟೋ ಟಿವಿ ವಿದೂಷಕರು ತಮ್ಮ ಸ್ಟುಡಿಯೋಗಳ ಒಳಗೆ ಮೈಕ್ ಅನ್ನ ಹಿಡಿದುಕೊಂಡು ಬಿರುಸಾಗಿ ಅತ್ತಿಂದ ಇತ್ತ ಓಡಾಡ್ತಾ ಓಲಾಡ್ತಾ ತಮ್ಮ ಕುಚೋದ್ಯಗಳ ಮುಂದೆ ತಾವೇ ಆಗಾಗ ಬೆಚ್ಚಿ ಬೀಳ್ತಾ ತಮ್ಮ ವೇಷದ ಕೋಟವನ್ನ ಜಾಡಿಸ್ತಾ ಈ ಸುಳ್ಳನ್ನ ಜನತೆಗೆ ಬಡಿಸ್ತಾ ಇದ್ರು. ಈ ಮೂಲಕ ಅವರು ಸಮಾಜದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮುಸಲ್ಮಾನರ ವಿರುದ್ಧ ಸಂಶಯ, ಅಸೂಯೆ, ಅತೃಪ್ತಿಗಳನ್ನ ಬಿತ್ತಿಬಿಟ್ರು. ಆದ್ರೆ ಸತ್ಯ ಮಾತ್ರ ಹೀಗಿದೆ. ವಕ್ಫ್ ಅಂತಂದ್ರೆ ಯಾವ್ದಾದ್ರೂ ಸರ್ಕಾರ ಮುಸ್ಲಿಮರಿಗೆ ದಾನ ಮಾಡಿದಂಥ ಸೊತ್ತಲ್ಲ, ಅದು ಸ್ವತಃ ಮುಸ್ಲಿಮರೇ ತಮ್ಮ ಧರ್ಮದ ಹಾಗೂ ಸಮುದಾಯದವರ ಸೇವೆಗೆ ಅಂತ ವಕ್ಫ್ ಅಂದ್ರೆ ಅರ್ಪಿತ ಅನ್ನುವಂಥ ಒಂದು ಸಾಮುದಾಯಿಕ ಸಂಸ್ಥೆಗೆ ದಾನ ಮಾಡಿದಂಥ ಸೊತ್ತು. ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿ ಎಂಟು ಪಾಯಿಂಟ್ ಏಳು ಲಕ್ಷ ಸ್ವತ್ತುಗಳಿವೆ. ಈ ಸ್ವತ್ತುಗಳು ಭಾರತದ ಎಲ್ಲಾ ಭಾಗಗಳಲ್ಲಿ ಹಬ್ಬಿರುವಂತಹ ಒಟ್ಟು ಒಂಬತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆ ಜಮೀನಲ್ಲಿವೆ. ಈ ಎಲ್ಲಾ ಸಂಪತ್ತಿನ ವರ್ತಮಾನ ಮಾರುಕಟ್ಟೆಯ ಮೌಲ್ಯ ಸುಮಾರು ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳು. ಆದ್ರೆ ಕೇವಲ ಈ ಕಾರಣಕ್ಕಾಗಿ ಡಿಫೆನ್ಸ್ ಮತ್ತೆ ರೈಲ್ವೆ ಬಳಿಕ ಭಾರತದಲ್ಲಿ ಅತ್ಯಧಿಕ ಸಂಪತ್ತು ವಕ್ಫ್ ಮಾಲಕತ್ವದಲ್ಲಿದೆ ಅಂತ ಹೇಳೋದಿಕ್ಕೆ ಯಾವ ಆಧಾರನೂ ಇಲ್ಲ. ಇದು ಅಪ್ಪಟ ಸುಳ್ಳು. ಭಾರತದ ಉದ್ದಗಲಕ್ಕೂ ಕಂಡು ಬರುವ ಲಕ್ಷಗಟ್ಟಲೆ ಸಂಖ್ಯೆಯಲ್ಲಿರುವಂತಹ ವಿವಿಧ ಹಿಂದೂ ಮಂದಿರಗಳ ಮಾಲಕತ್ವದಲ್ಲಿರುವಂತಹ ಒಟ್ಟು ಆಸ್ತಿಯನ್ನ ನೋಡಿದ್ರೆ ಅದು ಖಂಡಿತವಾಗಿಯೂ ವಕ್ಫ್ ಆಸ್ತಿಗಿಂತ ಹಲವಾರು ಪಟ್ಟು ಅಧಿಕ ಇದೆ. ಕೇವಲ ತಮಿಳುನಾಡು ಅನ್ನುವಂಥ ಒಂದೇ ರಾಜ್ಯದಲ್ಲಿ ಅಲ್ಲಿಯ ಹಿಂದೂ ಮಂದಿರಗಳ ಮಾಲಕತ್ವದಲ್ಲಿ ನಾಲ್ಕು ಪಾಯಿಂಟ್ ಏಳು ಎಂಟು ಲಕ್ಷ ಎಕರೆ ಜಮೀನಿದೆ. ಮತ್ತೆ ಆಂಧ್ರ ಪ್ರದೇಶದ ಹಿಂದೂ ಮಂದಿರಗಳ ಮಾಲಕತ್ವದಲ್ಲಿ ನಾಲ್ಕು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಎಕರೆ ಜಮೀನಿದೆ ಅನ್ನೋದು ನಿಚ್ಚಳವಾಗಿದೆ. ಹಾಗೇನೆ ತೆಲಂಗಾಣ ರಾಜ್ಯದಲ್ಲಿನ ಹಿಂದೂ ಮಂದಿರಗಳ ಮಾಲಕತ್ವದಲ್ಲಿ ಸುಮಾರು ತೊಂಬತ್ತೆರಡು ಸಾವಿರ ಎಕರೆ ಜಮೀನಿರೋದು ಸಾಬೀತಾಗಿದೆ. ಒಡಿಶಾ ರಾಜ್ಯದಲ್ಲಿ ಕೇವಲ ಪುರಿ ಜಗನ್ನಾಥ ಅನ್ನುವಂಥ ಒಂದೇ ದೇವಸ್ಥಾನದ ಮಾಲಕತ್ವದಲ್ಲಿ ಅರವತ್ತೊಂದು ಸಾವಿರ ಎಕರೆಯಷ್ಟು ಜಮೀನಿದೆ. ಈ ರೀತಿ ಕೇವಲ ನಾಲ್ಕು ರಾಜ್ಯಗಳಲ್ಲಿನ ಹಿಂದೂ ಮಂದಿರಗಳ ಮಾಲಕತ್ವದಲ್ಲಿರುವಂತಹ ಜಮೀನು ಹತ್ತು ಪಾಯಿಂಟ್ ನಾಲ್ಕು ಲಕ್ಷ ಎಕರೆಯಷ್ಟಾಗುತ್ತೆ. ಅಂದ್ರೆ ಅದು ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿರುವಂತಹ ಒಟ್ಟು ಆಸ್ತಿಗಿಂತ ಜಾಸ್ತಿ ಇದೆ. ಕೇವಲ ನಾಲ್ಕು ರಾಜ್ಯಗಳ ಹಿಂದೂ ಮಂದಿರಗಳು ಇಷ್ಟು ಸಂಪನ್ನ ಇರುವಾಗ ದೇಶದಲ್ಲಿರುವಂತಹ ಸುಮಾರು ಆರು ಪಾಯಿಂಟ್ ಐದು ಲಕ್ಷದಷ್ಟಿರುವಂತಹ ದೊಡ್ಡ ಮಂದಿರಗಳ ಮಾಲಕತ್ವದಲ್ಲಿ ಎಷ್ಟು ಜಮೀನಿರಬಹುದು, ಅವುಗಳ ಮೌಲ್ಯ ಎಷ್ಟಿರಬಹುದು, ಗಲ್ಲಿ ಗಲ್ಲಿಗಳಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿರುವಂತಹ ಸಣ್ಣ ಪುಟ್ಟ ಮಂದಿರಗಳ ಬಳಿ ಎಷ್ಟು ಸಂಪತ್ತಿರಬಹುದು.
ಅವುಗಳ ಮಾಲಕತ್ವದಲ್ಲಿ ಎಷ್ಟು ಹೊಲ, ತೋಟ, ಜಮೀನುಗಳಿರಬಹುದು? ಇನ್ನು ಎರಡನೇ ಮಿಥ್ಯ, ಭಾರತದ ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿ ಒಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಚದರ ಕಿಲೋಮೀಟರ್ ಜಮೀನು ಗಾತ್ರದಲ್ಲಿ ಪಾಕಿಸ್ತಾನದ ಒಟ್ಟು ವಿಸ್ತೀರ್ಣಕ್ಕಿಂತ ದೊಡ್ಡದು. ಸಂಘಭಕ್ತ, ಅಸತ್ಯ ಭಕ್ಷಕ, ಪಾಕ ಪ್ರವೀಣರ ವಾಕ್ ವ್ಯಾಮೋಹ ಎಷ್ಟೊಂದು ಗಾಢವಾಗಿರುತ್ತೆ ಅಂತ ಅಂದ್ರೆ, ಪಾಕಿಸ್ತಾನ ಅನ್ನುವಂಥ ಒಗ್ಗರಣೆ ಇಲ್ಲದೆ ಅವರ ಯಾವ ವಾದನೂ, ಯಾವ ತತ್ವ ಸಿದ್ಧಾಂತನೂ, ಸಭೆ ಸಮಾರಂಭ, ಯಾವ ಚಟ್ನಿ, ಯಾವ ಸಾಂಬಾರು ಪೂರ್ತಿ ಆಗೋದೇ ಇಲ್ಲ. ಇಂಥ ಕೊಳಕು ಒಗ್ಗರಣೆ ಯಾಕೆ ಅಂತ ಅಪ್ಪಿ ತಪ್ಪಿ ಯಾರಾದ್ರೂ ಪ್ರಶ್ನೆ ಮಾಡಿಬಿಟ್ರೆ ಸಾಕು, ಈ ಮಂದಿ ಆ ಬಡಪಾಯನ್ನ ಹೆಡೆಮುರಿ ಕಟ್ಟಿ ಗಡಿಯಾಚೆ ತಮ್ಮ ನೆಚ್ಚಿನ ನಾಡಿಗೆ ಬಿಟ್ಟು ಬರೋದಕ್ಕೆ ರೆಡಿ ಆಗ್ಬಿಡ್ತಾರೆ. ಈ ಕಡೆಗಿರೋರನ್ನ ಆ ಕಡೆ ಕಳಿಸುವಂತ ವಿಷಯದಲ್ಲಿ ಅವ್ರು ತೋರುವಂತ ಅಮಿತೋತ್ಸಾಹವನ್ನ ನೋಡಿದವ್ರಿಗಂತೂ ಇವರು ಆ ನೆರೆಯವರ ನಿಷ್ಠಾವಂತ ಏಜೆಂಟರು ಅನ್ನೋದ್ರ ಬಗ್ಗೆ ಯಾವ ಸಂದೇಹನೂ ಉಳಿಯೋದಿಲ್ಲ. ಭಾರತೀಯ ವಕ್ಫ್ ಬೋರ್ಡ್ ಅನ್ನೋದು ಅಂತಿಮವಾಗಿ ಹಾಗೆ ಸಂಪೂರ್ಣವಾಗಿ ನಮ್ಮ ಭಾರತ ದೇಶಕ್ಕೆ ಸೇರಿದಂತಹ ಒಂದು ಸಂಸ್ಥೆ. ಅದರ ಅಧೀನದಲ್ಲಿರುವಂತಹ ಇಂಚಿಂಚು ಆಸ್ತಿ ಕೂಡ ಈ ದೇಶದ ಆಸ್ತಿ. ಅಂಥ ಸಂಸ್ಥೆಯ ವಿರುದ್ಧ ಕೂಡ ಜನಾಭಿಪ್ರಾಯ ರೂಪಿಸುವಂತಹ ಈ ಕುರುಡು ಆವೇಶದಲ್ಲಿ ಈ ಮಂದಿ ಭಾರತದ ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿರುವಂತಹ ಜಮೀನು ಗಾತ್ರದಲ್ಲಿ ಪಾಕಿಸ್ತಾನ ಅನ್ನುವಂಥ ನಮ್ಮ ನೆರೆಯ ದೇಶದ ಒಟ್ಟು ವಿಸ್ತೀರ್ಣಕ್ಕಿಂತ ದೊಡ್ಡದು ಅನ್ನುವಂಥ ಒಂದು ಘೋರ ಸುಳ್ಳನ್ನ ಸೃಷ್ಟಿ ಮಾಡಿ ಹಲವು ರೂಪಗಳಲ್ಲಿ ಪ್ರಸಾರ ಮಾಡೋದಕ್ಕೆ ಆರಂಭ ಮಾಡಿದ್ರು. ಪಾಕಿಸ್ತಾನ ದೇಶದ ಒಟ್ಟು ವಿಸ್ತೀರ್ಣ ಎಂಟು ಪಾಯಿಂಟ್ ಎಂಟು ಎರಡು ಲಕ್ಷ ಚದರ ಕಿಲೋಮೀಟರ್. ಇದಕ್ಕೆ ಹೋಲಿಕೆ ಮಾಡಿದ್ರೆ ಭಾರತದ ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿರುವಂತಹ ಜಮೀನು ಒಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಚದರ ಕಿಲೋಮೀಟರ್ ಅನ್ನುವಂತಹ ಈ ವಿದೂಷಕರ ವಾದ ಕೇಳಿ ಹಲವರು ಬೆಚ್ಚಿ ಬಿದ್ರು. ನಿಜಕ್ಕೂ ಭಾರತದ ವಕ್ಫ್ ಬೋರ್ಡ್ ಮಾಲಕತ್ವದಲ್ಲಿರುವಂತಹ ಜಮೀನಿನ ವಿಸ್ತೀರ್ಣವು ಪಾಕಿಸ್ತಾನ ಅನ್ನುವಂಥ ದೇಶದ ಒಟ್ಟು ವಿಸ್ತೀರ್ಣಕ್ಕಿಂತನೂ ದೊಡ್ಡದಾ ಅಂತ ಊಹೆ ಮಾಡಿನೇ ಹಲವರು ಮೂರ್ಛೆ ಹೋಗ್ಬಿಟ್ರು. ಸಾಲದಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತದ ಹೊರಗೆ ಪಾಕಿಸ್ತಾನವನ್ನ ನಿರ್ಮಿಸಿದವರು ವಕ್ಫ್ ಅನ್ನುವಂಥ ಹೆಸರಿನಲ್ಲಿ ಭಾರತದ ಒಳಗೆ ಅದಕ್ಕಿಂತಾನು ದೊಡ್ಡ ಪಾಕಿಸ್ತಾನವೊಂದನ್ನ ನಿರ್ಮಿಸಿಕೊಂಡಿದ್ದಾರೆ ಅಂತ ಹೇಳೋ ಮೂಲಕ ರಾಷ್ಟ್ರೀಯ ಸುಳ್ಳದ ಸಂಘದವರು ತಮ್ಮ ಸುಳ್ಳಿಗೆ ಇನ್ನಷ್ಟು ಬಣ್ಣ ತುಂಬಿದ್ರು. ನಿಜವಾಗಿನೂ ವಕ್ಫ್ ಬೋರ್ಡ್ ಬಗ್ಗೆ ಸುಳ್ಳು ಹೇಳೋರು ತಮ್ಮ ಸುಳ್ಳನ್ನ ಬಹಳ ಜಾಣ್ಮೆಯಿಂದಾನೇ ಹೇಳಿದ್ದಾರೆ. ಚದರ ಎಕರೆ ಅಂತ ಹೇಳಬೇಕಾದಲ್ಲಿ ಚದರ ಕಿಲೋಮೀಟರ್ ಅಂತ ಅಂದ್ಬಿಟ್ಟಿದ್ದಾರೆ. ಮೇಲ್ನೋಟಕ್ಕೆ ಅದು ಪುಟ್ಟ ವ್ಯತ್ಯಾಸ, ಆದ್ರೆ ವಾಸ್ತವದಲ್ಲಿ ಪಾಕಿಸ್ತಾನದ ಬಳಿ ಇರುವಂತಹ ಒಟ್ಟು ನೆಲ ಅಂದ್ರೆ ಎಂಟು ಪಾಯಿಂಟ್ ಎಂಟು ಎರಡು ಲಕ್ಷ ಚದರ ಕಿಲೋಮೀಟರ್ನ ವಿಂಗಡಿಸಿದ್ರೆ ಅದ್ರ ಕೇವಲ ಒಂದು ಶೇಕಡ ಭಾಗ ಕೂಡ ಎಂಟುನೂರ ಎಂಬತ್ತೆರಡು ಕೋಟಿ ಚದರ ಮೀಟರ್ಗಳಷ್ಟಾಗತ್ತೆ. ನೂರಾರು ಕೋಟಿ ಚದರ ಮೀಟರ್ಗಳಲ್ಲಿರುವಂತಹ ಈ ಒಂದು ಶೇಕಡ ಹೋಲಿಕೆ ಮಾಡಿದ್ರು ಭಾರತದ ವಕ್ಫ್ ಬೋರ್ಡ್ ಬಳಿ ಇರುವಂತಹ ಕೆಲವೇ ಲಕ್ಷ ಎಕರೆ ಜಮೀನು ಎಷ್ಟು ಜುಜುಬಿ ಅನ್ನೋದನ್ನ ಯಾರು ಬೇಕಾದ್ರೂ ಸುಲಭವಾಗಿ ಊಹೆ ಮಾಡಬಹುದು. ಅಂದ್ರೆ ಒಟ್ನಲ್ಲಿ ಈ ಘೋರ ಸುಳ್ಳು ವ್ಯಾಪಕ ಚರ್ಚೆಗೆ ಬಂದಾಗ ಇಂಡಿಯಾ ಟುಡೇ ತರದ ಕೆಲವು ಪ್ರಧಾನ ಧಾರೆಯ ಮಾಧ್ಯಮಗಳು ಕೂಡ ಆ ಸುಳ್ಳನ್ನ ಬಹಳ ಜೋರಾಗಿನೇ ಅಲ್ಲಗಳೆದು. ಭಾರತದ ವಕ್ಫ್ ಮಾಲಕತ್ವದಲ್ಲಿರುವಂತಹ ಜಮೀನು ಯಾವ ವಿಧದಲ್ಲೂ ಪಾಕಿಸ್ತಾನದ ಒಟ್ಟು ವಿಸ್ತೀರ್ಣಕ್ಕೆ ಸಾಟಿ ಅಲ್ಲ. ಪಾಕ್ ಜಮೀನು ಭಾರತದ ವಕ್ಫ್ ಜಮೀನಿಗೆ ಹೋಲಿಕೆ ಮಾಡಿದ್ರೆ ಒಂದೆರಡಲ್ಲ ಹತ್ತಿಪ್ಪತ್ತಲ್ಲ ಇನ್ನೂರ ಮೂವತ್ತೊಂದು ಪಟ್ಟು ಹೆಚ್ಚು ದೊಡ್ಡದು ಅನ್ನೋದನ್ನ ಇಂಡಿಯಾ ಟುಡೇ ಪುರಾವೆ ಸಹಿತ ಸ್ಪಷ್ಟಪಡಿಸ್ತು. ಇನ್ನು ಮೂರನೇ ಮಿಥ್ಯ, ಅಂಬಾನಿಯವರ ಸಂಪತ್ತಿಗೆ ಹೋಲಿಕೆ ಮಾಡಿದ್ರೆ ಭಾರತದ ಒಟ್ಟು ವಕ್ಫ್ ಬೋರ್ಡ್ ಆಸ್ತಿ ಎಷ್ಟು ದೊಡ್ಡದು? ಎರಡ್ ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ತಿಂಗಳ ಮಾಹಿತಿಯ ಪ್ರಕಾರ ಮುಖೇಶ್ ಅಂಬಾನಿ ಅವರ ನೆಟ್ ವರ್ತ್ ಸುಮಾರು ತೊಂಬತ್ತೈದು ಬಿಲಿಯನ್ ಡಾಲರ್, ಅಂದ್ರೆ ಸುಮಾರು ಎಂಬತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಇದಕ್ಕೆ ಹೋಲಿಕೆ ಮಾಡಿದ್ರೆ ಭಾರತದ ವಕ್ಫ್ ಬೋರ್ಡ್ಗಳ ಮಾಲಕತ್ವದಲ್ಲಿರುವಂತಹ ಒಂಬತ್ತು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಎಕರೆ ಜಮೀನಿನ ಮೌಲ್ಯ ಸರ್ಕಾರಿ ಲೆಕ್ಕಾಚಾರದ ಪ್ರಕಾರ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿಗಳು. ಅಂದ್ರೆ ಅಂಬಾನಿ ಅನ್ನುವಂಥ ಕೇವಲ ಒಬ್ಬ ಕುಬೇರನ ಸಂಪತ್ತಿಗೆ ಹೋಲಿಕೆ ಮಾಡಿದ್ರು ಕೂಡ ಅದ್ರ ಮುಂದೆ ಭಾರತದ ವಕ್ಫ್ ಅನ್ನುವಂಥ ಸಾರ್ವಜನಿಕ ಸಂಸ್ಥೆಯ ಮಾಲಕತ್ವದಲ್ಲಿರುವಂತಹ ಸಂಪತ್ತಿನ ಒಟ್ಟು ಮೌಲ್ಯ ಎರಡು ಶೇಕಡಾಗಿಂತಾನೂ ಕಡಿಮೆ. ಈ ದೃಷ್ಟಿಯಿಂದ ಅಸೂಯೆ, ಹೊಟ್ಟೆ ಕಿಚ್ಚು, ರೋಷ, ಆಕ್ರೋಶ ಇತ್ಯಾದಿಗಳೆಲ್ಲ ಯಾರ ವಿರುದ್ಧ ಪ್ರಕಟ ಆಗ್ಬೇಕಾಗಿತ್ತು? ಲ್ಯಾಂಡ್ ಜಿಹಾದ್ ಮೂಲಕ ಭಾರತವನ್ನೇ ಕಬಳಿಸೋದಿಕ್ಕೆ ಹೊರಟಿರುವುದು ಕೇವಲ ಒಂದು ಪಾಯಿಂಟ್ ಎರಡು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತಿರುವಂತಹ ವಕ್ಫ್ ಬೋರ್ಡ್ನವರ ಅಥವಾ ವಕ್ಫ್ನವರಿಗಿಂತಾನು ಹತ್ತಾರು ಪಟ್ಟು ಅಧಿಕ ಸಂಪತ್ತಿನ ಮಾಲೀಕರಾಗಿರುವಂತಹ ಅಂಬಾನಿ, ಅದಾನಿ ಮುಂತಾದ ಖಾಸಗಿ ಕಂಪನಿಯವರ? ಅಥವಾ ಈ ವಕ್ಫ್ ವಿರೋಧಿ ಆಂದೋಲನ ಆರಂಭ ಆಗಿದ್ದೇ ಕೆಲವೇ ಮಂದಿ ಮಹಾ ಕುಬೇರರ ಹಿತರಕ್ಷಣೆಗಾಗಿನ? ಜನರು ಆರಿಸಿದಂತಹ ಸರ್ಕಾರವನ್ನ ತಮ್ಮ ಕೈಗೊಂಬೆಯಾಗಿಸಿಕೊಂಡಿರುವಂತಹ ಈ ಕುಬೇರರು ಎಲ್ಲಾ ಬಗೆಯ ಜನವಿರೋಧಿ ಕಾನೂನು ಮತ್ತೆ ಧೋರಣೆಗಳನ್ನ ಸರ್ಕಾರದಿಂದ ಮಂಜೂರು ಮಾಡಿಸಿ ಜನಹಿತಕ್ಕೆ ದ್ರೋಹ ಬಗಿತಾ ಇರೋದನ್ನ ಮರೆಮಾಚೋದಿಕ್ಕೆ ಈ ತರದ ಅಸಂಗತ ವಿಷಯಗಳನ್ನ ಚರ್ಚೆಗೆ ಎಳ್ತರಲಾಗ್ತಾ ಇದೆಯಾ? ಇವು ಖಂಡಿತ ಗಮನಾರ್ಹವಾದಂತಹ ಪ್ರಶ್ನೆಗಳು. ಇನ್ನು ನಾಲ್ಕನೇ ಮಿಥ್ಯ, ಮುಂಬೈಯ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ತನಗ್ ಸೇರಿದ್ದು ಅಂತ ವಕ್ಫ್ ಬೋರ್ಡ್ ವಾದ ಮಾಡ್ತಾ ಕಳೆದ ವರ್ಷ ನವೆಂಬರ್ನಲ್ಲಿ ಮೊದಲು ಮುಂಬೈನಲ್ಲಿ ಮತ್ತೆ ಆ ಬಳಿಕ ಶೀಘ್ರದಲ್ಲೇ ಸಂಪೂರ್ಣ ಮಹಾರಾಷ್ಟ್ರದಲ್ಲಿ ಒಂದು ವದಂತಿ ಹಬ್ಬಿತು. ಮುಂಬೈಯ ಪ್ರಭಾದೇವಿ ಪ್ರದೇಶದಲ್ಲಿರುವಂತಹ ಖ್ಯಾತ ಶ್ರೀ ಸಿದ್ಧಿವಿನಾಯಕ ಗಣಪತಿ ದೇವಸ್ಥಾನ ವಕ್ಫ್ ಬೋರ್ಡ್ನಲ್ಲಿದೆ ಮತ್ತೆ ಅದನ್ನ ತನಗೆ ಮರಳಿಸಬೇಕು ಅಂತ ಮಹಾರಾಷ್ಟ್ರದ ವಕ್ಫ್ ಬೋರ್ಡ್ ದೇವಸ್ಥಾನಕ್ಕೆ ನೋಟಿಸ್ ಅನ್ನ ನೀಡಿದೆ ಅನ್ನೋದೇ ಆ ಒಂದು ವದಂತಿ. ಮೊದಲು ಕೆಲವು ಅಜ್ಞಾತ ಸಾಮಾಜಿಕ ಮಾಧ್ಯಮಗಳಲ್ಲಿ ಕಾಣಿಸಿಕೊಂಡಂತಹ ಈ ವದಂತಿ ಕ್ರಮೇಣ ಪ್ರಧಾನ ಧಾರೆಯ ಸುದ್ದಿ ಚಾನೆಲ್ಗಳಲ್ಲಿ ಮತ್ತೆ ಪತ್ರಿಕೆಗಳಲ್ಲಿ ಹಾಗೂ ಅವುಗಳ ವೆಬ್ಸೈಟ್ನಲ್ಲಿ ರಾರಾಜಿಸತೊಡಗಿತು. ದೇವಸ್ಥಾನದ ಚಿತ್ರ, ಅದರೊಳಗಿನ ಗರ್ಭಗುಡಿಯ ಚಿತ್ರ, ಹಾಗೆ ಗಣಪತಿಯ ಮೂರ್ತಿಯ ಚಿತ್ರ, ಈ ರೀತಿ ಎಲ್ಲಾ ಕಡೆಗೆ ಒಂದೇ ಬಗೆಯ ಚಿತ್ರಗಳು ಅಥವಾ ಅಲ್ಪ ಸ್ವಲ್ಪ ತಿದ್ದುಪಡಿ ಮಾಡಿ ಅಥವಾ ವಿಕೃತಿಯೊಂದಿಗೆ ವಿಜೃಂಭಿಸಿದ್ವು. ಇದ್ರ ಜೊತೆಗೆ ಮುಸಲ್ಮಾನರನ್ನ ಟೀಕೆ ಮಾಡುವ, ನಿಂದಿಸುವ, ಬೆದರಿಸುವಂತ ಹೇಳಿಕೆಗಳ ಸುರಿಮಳಿನೇ ಸುರಿಸಿದ್ರು. ವಕ್ಫ್ ಬೋರ್ಡ್ ಅನ್ನ ಅಶ್ಲೀಲವಾಗಿ ಬೈಯುವಂತ ಅಭಿಯಾನ ಆರಂಭ ಆಯಿತು. ಸಹಜವಾಗಿಯೇ ಇದರಿಂದ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಅವರು ಬಯಸುವಂತ ಒಂದು ಉದ್ವಿಗ್ನ ವಾತಾವರಣ ನಿರ್ಮಾಣ ಆಯಿತು. ಮಹಾರಾಷ್ಟ್ರ ವಕ್ಫ್ ಬೋರ್ಡ್ ಮತ್ತೆ ಸಿದ್ಧಿವಿನಾಯಕ ಮಂದಿರದ ಆಡಳಿತ ಮಂಡಳಿಯವರು ಸಕಾಲದಲ್ಲಿ ಈ ಅಶ್ಲೀಲ ವದಂತಿಯನ್ನ ಅಲ್ಲಗಳೆಯುವಂತ ಹೇಳಿಕೆಗಳನ್ನ ನೀಡಿದ್ರು. ತಾನು ಯಾರಿಗೂ ಯಾವುದೇ ನೋಟಿಸ್ ಅನ್ನ ನೀಡಿಲ್ಲ ಅಂತ ವಕ್ಫ್ ಬೋರ್ಡ್ ಸ್ಪಷ್ಟೀಕರಿಸಿದ್ರೆ ತಮಗೆ ಎಲ್ಲಿಂದಾನೂ ಯಾವುದೇ ಒಂದು ನೋಟಿಸ್ ಬಂದಿಲ್ಲ ಅಂತ ಮಂದಿರದ ಆಡಳಿತ ಸಮಿತಿಯವರು ಸ್ಪಷ್ಟೀಕರಣವನ್ನ ನೀಡಿದ್ರು. ಈ ಒಟ್ಟು ನಾಟಕದ ಹಿಂದಿನ ಒಂದು ಘೋರ ಸಂಚುಗಳನ್ನ ಗುರುತಿಸಿದವರು ಅದನ್ನ ಖಂಡಿಸಿದ್ರು. ಅಂದ್ರೆ ಉದಾಹರಣೆಗೆ ಶಿವಸೇನಾ ನಾಯಕ ಆದಿತ್ಯ ಠಾಕ್ರೆ ಅವರು ಬಿಜೆಪಿ ಅವರ ಮಾನಸಿಕತೆ ನಿಜಕ್ಕೂ ಜಿಗುಪ್ಸೆಯನ್ನ ಹುಟ್ಟಿಸುವಂತಿದೆ, ವಿಭಜಿಸಿ ಆಳ್ಬೇಕು, ಸುಳ್ಳು ಹೇಳಿ ಗೆಲ್ಲಬೇಕು ಅನ್ನೋದೇ ಅವ್ರ ಧ್ಯೇಯ ಆಗಿದೆ.
ಈ ರೀತಿ ಜನರ ನಡುವೆ ದ್ವೇಷ ಬಿತ್ತುವಂತ ಶಕ್ತಿಗಳ ವಿರುದ್ಧ ಮತ್ತೆ ಇಂತಹ ಮಹಾರಾಷ್ಟ್ರ ವಿರೋಧಿ ಶಕ್ತಿಗಳ ವಿರುದ್ಧ ಚುನಾವಣಾ ಆಯೋಗ ಮತ್ತೆ ಮುಂಬೈ ಪೊಲೀಸರು ಏನಾದ್ರೂ ಕ್ರಮವನ್ನ ಕೈಗೊಳ್ತಾರಾ? ಈ ರೀತಿ ನಿಮ್ಮ ಓಟಿನ ಸ್ವಾರ್ಥಕ್ಕಾಗಿ ನೀವು ನಮ್ಮ ಮಹಾರಾಷ್ಟ್ರದಲ್ಲಿ ನಮ್ಮ ಭಾವನೆಗಳೊಂದಿಗೆ ಚಲ್ಲಾಟ ಆಡಬೇಡಿ ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಸ್ಪಷ್ಟವಾಗಿ ಎಚ್ಚರಿಕೆಯನ್ನ ನೀಡಿದ್ರು. ಇನ್ನು ಐದನೇ ಮಿಥ್ಯ, ಆಂಧ್ರ ಸರ್ಕಾರ ವಕ್ಫ್ ಬೋರ್ಡ್ ಅನ್ನೇ ರದ್ದುಗೊಳಿಸ್ಬಿಡ್ತಾ? ಕಳೆದ ವರ್ಷ ಡಿಸೆಂಬರ್ನಲ್ಲಿ ವಕ್ಫ್ ಮಸೂದೆಯ ಕುರಿತು ಸಂಸತ್ತಿನಲ್ಲಿ ಚರ್ಚೆ ನಡೀತಾ ಇರುವಾಗಲೇ ಎರಡು ಬಗೆಯ ವದಂತಿಗಳು ತಲೆ ಎತ್ತಿದ್ವು. ಕೇಂದ್ರದಲ್ಲಿ ಆಳ್ತಾ ಇರುವಂತಹ ಎನ್ ಡಿ ಎ ಒಕ್ಕೂಟದ ಭಾಗವಾಗಿರುವಂತಹ ಆಂಧ್ರದ ಟಿಡಿಪಿ ಪಕ್ಷ ಈ ಮಸೂದೆಯನ್ನ ವಿರೋಧಿಸೋದಕ್ಕೆ ತೀರ್ಮಾನ ಮಾಡಿದೆ ಅನ್ನೋದು ಒಂದು ವದಂತಿ ಆದ್ರೆ, ಆಂಧ್ರ ಸರ್ಕಾರ ತನ್ನ ರಾಜ್ಯದಲ್ಲಿ ವಕ್ಫ್ ಮಂಡಳಿಯನ್ನೇ ಸಂಪೂರ್ಣವಾಗಿ ರದ್ದುಗೊಳಿಸ್ಬಿಟ್ಟಿದೆ ಅನ್ನೋದು ಇನ್ನೊಂದು ವದಂತಿಯಾಗಿತ್ತು. ಈ ಎರಡನೇ ವದಂತಿಗೆ ವ್ಯಾಪಕ ಪ್ರಚಾರ ಸಿಕ್ತು. ಹಲವು ಪತ್ರಿಕೆಗಳು ಮತ್ತೆ ಚಾನೆಲ್ಗಳು ಪ್ರಸ್ತುತ ಸುಳ್ಳನ್ನ ಎಲ್ಲೆಡೆಗೆ ತಲುಪಿಸುವಂತ ತಮ್ಮ ಸೇವೆಯನ್ನ ಸಲ್ಲಿಸಿದ್ವು. ಎಲ್ಲೆಂದ್ರಲ್ಲಿ ಆ ಕುರಿತು ಚರ್ಚೆ, ಸಂವಾದ ಏರ್ಪಡ್ತು. ಚಂದ್ರಬಾಬು ನಾಯ್ಡು ಅವರು ಈ ಮೂಲಕ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದಾರೆ, ಎಂಥ ಅದ್ಭುತ ಕ್ರಮ, ಬೇರೆ ರಾಜ್ಯ ಸರ್ಕಾರಗಳು ಕೂಡ ಇಂತಹದೇ ದಿಟ್ಟ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥ ಬೇಡಿಕೆಗಳು ಕೂಡ ಕೇಳಿ ಬರ್ತೊಡಗಿದ್ವು. ಆ ಬಳಿಕ ಸ್ಪಷ್ಟವಾಗಿದ್ದ ಪ್ರಕಾರ ಆಂಧ್ರ ಪ್ರದೇಶದಲ್ಲಿ ಅಂಥದ್ದೇನು ನಡೆದೇ ಇರಲಿಲ್ಲ. ಅಲ್ಲಿ ವಕ್ಫ್ ಬೋರ್ಡ್ಗೆ ಒಂದು ಆಡಳಿತ ಮಂಡಳಿ ಇತ್ತು, ಅದು ಬಹುಕಾಲದಿಂದ ನಿಷ್ಕ್ರಿಯ ಆಗಿತ್ತು. ರಾಜ್ಯ ಸರ್ಕಾರ ಆ ಹಳೆಯ ಆಡಳಿತ ಮಂಡಳಿಯನ್ನ ವಿಸರ್ಜಿಸಿ ಹೊಸ ಮಂಡಳಿಯನ್ನ ರಚನೆ ಮಾಡೋದ ಘೋಷಣೆ ಮಾಡಿತು. ಇನ್ನು ಮುಂದಿನ ದಿನಗಳಲ್ಲಿ ಮುಸ್ಲಿಮರಿಗೆ ಸಂಬಂಧಪಟ್ಟ ಹಾಗೆ ಬೇರೊಂದು ದೊಡ್ಡ ವಿವಾದದ ವಿಷಯ ಕೈಗೆ ಸಿಗೋ ತನಕನು ವಕ್ಫ್ ಮಸೂದೆನೆ ದೇಶದೆಲ್ಲೆಡೆಗೆ ಚರ್ಚೆ, ವಾಗ್ಯುದ್ಧ ಮತ್ತೆ ಬೀದಿ ಜಗಳದ ವಿಷಯವಾಗಿ ಉಳಿಯಲಿದೆ. ಎಷ್ಟೋ ಪ್ರಮುಖ ವಿಷಯಗಳ ಬಗ್ಗೆ ಚರ್ಚೆಯನ್ನ ತಪ್ಪಿಸ್ಲಿಕ್ಕಾಗಿನೇ ಅವರು ಇಂಥ ಹಸಿ ಹಸಿ ವಿಷಯಗಳನ್ನ ಚರ್ಚೆಯಲ್ಲಿ ಇಡ್ತಾರೆ. ಅವ್ರ ಬಳಿ ಈ ಸುಳ್ಳು ಒಂದು ಬಿಟ್ರೆ ಬೇರೆ ಯಾವ ಬಂಡವಾಳನೂ ಇಲ್ಲವಾದ್ರಿಂದ ಅವರು ಪದೇ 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 ಈ ರೀತಿ ಹಲವು ಬಗೆಯ ಸುಳ್ಳುಗಳನ್ನ ಹಲವು ವಿಧಗಳಲ್ಲಿ ಸಮಾಜಕ್ಕೆ ಬಡಿಸ್ತಾನೆ ಇರುವಂತ ಸಾಧ್ಯತೆ ಇದೆ. ಹಾಗಾಗಿ ಸಮಾಜ ಇನ್ ಮುಂದೆ ಸನ್ನದ್ಧವಾಗಿರೋದೇ ಒಳ್ಳೆಯದು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.